ದಲಿತ ಸಮಾಜದ ಮೊದಲ ಸುಧಾರಕ ಕುದ್ಮಲ್ ರಂಗರಾವ್. ಹತ್ತೊಂಬತ್ತನೇ ಶತಮಾನದ ಕೊನೆ ಹಾಗೂ ಇಪ್ಪತ್ತನೇ ಶತಮಾನದ ಮೊದಲಲ್ಲಿ ಕರ್ನಾಟಕದಲ್ಲಿ ದಲಿತರ ಉದ್ಧಾರಕ್ಕಾಗಿ, ದಲಿತರ ಹಕ್ಕುಗಳಿಗಾಗಿ ಹೋರಾಡಿದ ಮೊದಲ ದಲಿತ ಸಮಾಜ ಸುಧಾರಕರು ಕುದ್ಮಲ್ ರಂಗರಾವ್. ದಲಿತರ ಶಿಕ್ಷಣ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಉನ್ನತಿ, ಆರ್ಥಿಕ ಸಬಲೀಕರಣಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟು ದಲಿತ ಹೋರಾಟದ ಮೊದಲ ಧ್ವನಿ ಎಂದು ಖ್ಯಾತರಾದವರು ಕುದ್ಮಲ್ ರಂಗರಾವ್ ಅವರು. ಹೀಗೆ ದಲಿತ ಜನಾಂಗದ ಶಿಕ್ಷಣ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಉನ್ನತಿ ಹಾಗೂ ಆರ್ಥಿಕ ಸಬಲೀಕರಣದ ಮೂಲಕ ದಲಿತ ಸಮುದಾಯವನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಕುದ್ಮಲ್ ರಂಗರಾವ್ ಅವರು ವಹಿಸಿದ ಪಾತ್ರ ತುಂಬಾ ಅಮೋಘವಾದುದು. ಕಾಸರಗೋಡಿನ ಕುದ್ಮಲ್ ಎಂಬ ಸಣ್ಣ ಗ್ರಾಮದ ಸಾರಸ್ವತ ಬ್ರಾಹ್ಮಣ ಸಮುದಾಯದಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತು ರಂದು ಜನಿಸಿದ ಕುದ್ಮಲ್ ರಂಗರಾವ್ ಅವರ ದೇವಪ್ಪಯ್ಯ, ತಾಯಿ ಗೌರಿ. ಕುದ್ಮಲ್ ರಂಗರಾವ್ ಅವರ ಪತ್ನಿ ರುಕ್ಮಿಣಿದೇವಿ. ಕುದ್ಮಲ್ ರಂಗರಾವ್ ರುಕ್ಮಿಣಿದೇವಿ ದಂಪತಿಗಳಿಗೆ ಮೂರು ಮಂದಿ ಗಂಡು ಮಕ್ಕಳು ಮತ್ತು ಮೂರು ಮಂದಿ ಹೆಣ್ಣು ಮಕ್ಕಳು. ತಮ್ಮ ವಿದ್ಯಾಭ್ಯಾಸವನ್ನು ಕಾಸರಗೋಡಿನಲ್ಲಿ ಬಹು ಕಷ್ಟದಿಂದಲೇ ಮುಗಿಸಿದ ಕುದ್ಮಲ್ ರಂಗರಾವ್ ಅವರು ಮಂಗಳೂರಿಗೆ ಬಂದು ವಕೀಲ ವೃತ್ತಿಜೀವನವನ್ನು ಕೈಕೊಂಡರು. ಬಾಲ್ಯದಿಂದಲೇ ಅಸಮಾನತೆಯನ್ನು ವಿರೋಧಿಸುವ ಮನೋಭಾವ ಹೊಂದಿದ್ದ ಕುದ್ಮಲ್ ರಂಗರಾವ್ ಅವರು ವಕೀಲ ವೃತ್ತಿಯನ್ನು ಆರಿಸಿಕೊಂಡು ದಲಿತರ ಪರ ವಕಾಲತ್ತು ಮಾಡತೊಡಗಿದರು. ದಲಿತರ ಶಿಕ್ಷಣಕ್ಕಾಗಿ ಡಿ ಸಿ ಎಂ ಎಂಬ ಸಾಮಾಜಿಕ ಸಂಸ್ಥೆಯನ್ನು ಸ್ಥಾಪಿಸಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡರು. ಮಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವಾರು ಉಚಿತ ಶಾಲೆಗಳನ್ನು ತೆರೆದ ಕುದ್ಮಲ್ ರಂಗರಾವ್ ಅವರು ದಲಿತರು ಸ್ವಾವಲಂಬಿಯಾಗಲು ವೃತ್ತಿಪರ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿದರು. ಅಷ್ಟೇ ಅಲ್ಲ, ಅವರು ಸಮಾಜ ಸುಧಾರಣೆಯ ಗುರಿಯನ್ನಿಟ್ಟುಕೊಂಡು ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿಯ ವಿರುದ್ಧ ಹೋರಾಡಿದರು. ಜಾತೀಯತೆ ಹಾಗೂ ಅಸ್ಪೃಶ್ಯತೆ ವಿರುದ್ಧದ ಹೋರಾಟ. ಕುದ್ಮಲ್ ರಂಗರಾವ್ ಅವರು ಹತ್ತೊಂಬತ್ತನೇ ಶತಮಾನದ ಕೊನೆಯ ಮತ್ತು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕರ್ನಾಟಕದಲ್ಲಿ ಜಾತೀಯತೆ ಹಾಗೂ ಅಸ್ಪೃಶ್ಯತೆ ವಿರುದ್ಧದ ಹೋರಾಡಿದ ಮಹಾನ್ ಸಮಾಜ ಸುಧಾರಕರು. ಮಾತ್ರವಲ್ಲ, ಅವರು ಮೊದಲ ದಲಿತ ಧ್ವನಿಯೂ ಹೌದು. ಅವರು ಕೇವಲ ಹೋರಾಟಗಾರರು ಮಾತ್ರವಲ್ಲ, ದಲಿತರ ಸಬಲೀಕರಣಕ್ಕಾಗಿ ಶ್ರಮಿಸಿದ ಶಿಕ್ಷಣ ತಜ್ಞರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಹೌದು. ಬಾಲ್ಯದಿಂದಲೇ ತಮ್ಮನ್ನು ಕಾಡುತ್ತಿದ್ದ ಸಮಾಜದಲ್ಲಿನ ಅಸಮಾನತೆಗಳ ವಿರುದ್ಧ ಬಂದೆಡ್ಡ ಕುದ್ಮಲ್ ರಂಗರಾವ್ ದಲಿತರ ಕಲ್ಯಾಣಕ್ಕಾಗಿ ಅನವರತ ಶ್ರಮಿಸಿದರು. ಅಂತೆಯೇ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ವಕೀಲರಾದರೂ ಅವರ ಹೃದಯದಲ್ಲಿ ದಲಿತರ ಕಲ್ಯಾಣಕ್ಕಾಗಿ ಕೆಲಸ ಮಾಡುವ ಬಯಕೆ ಬಲವಾಗಿತ್ತು. ದಲಿತರ ಅಭ್ಯುದಯದಲ್ಲಿ ಶಿಕ್ಷಣದ ಮಹತ್ವವನ್ನು ಬಹುಸ್ಪಷ್ಟವಾಗಿ ಗುರುತಿಸಿದವರು ಕುದ್ಮಲ್ ರಂಗರಾವ್ ಅವರು. ಶಿಕ್ಷಣವೇ ದಲಿತರ ಸಬಲೀಕರಣಕ್ಕೆ ಮೂಲ ಎಂದು ನಂಬಿದ್ದ ಅವರು ಶೋಷಿತ ಸಮುದಾಯದ ದಲಿತ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಸಿ ಎಂ ಎಂಬ ಸಾಮಾಜಿಕ ಸಂಸ್ಥೆಯನ್ನು ಸ್ಥಾಪಿಸಿ ಮಂಗಳೂರಿನ ಕಂಕನಾಡಿ, ಮೂಲ್ಕಿ, ಬೋಳೂರು, ಉಡುಪಿ, ಬನ್ನಂಜೆ, ನೇಜಾರು, ಅತ್ತಾವರ, ಬಾಬುಗುಡ್ಡೆ, ದಡ್ಡಲ್ ಕಾಡುಗಳಲ್ಲಿ ಹಲವಾರು ಉಚಿತ ಶಾಲೆಗಳನ್ನು ಸ್ಥಾಪಿಸಿದರು. ಕುದ್ಮಲ್ ರಂಗರಾವ್ ಅವರು ಸ್ಥಾಪಿಸಿದ ಈ ಉಚಿತ ಶಾಲೆಗಳು ಪಂಚಮ ಶಾಲೆ ಗಳೆಂದೇ ಪ್ರಸಿದ್ಧವಾದವು. ಕರೆಯುತ್ತಿದ್ದರು. ದಲಿತರು ಸ್ವಾವಲಂಬಿಯಾಗುವಲ್ಲಿ ವೃತ್ತಿಪರ ತರಬೇತಿಯ ಅಗತ್ಯವನ್ನು ಮನಗಂಡ ಅವರು ದಲಿತರು ಸ್ವಾವಲಂಬಿಯಾಗಬೇಕೆಂಬ ಉದ್ದೇಶದಿಂದ ಕೈಗಾರಿಕಾ ತರಬೇತಿ ಶಾಲೆಗಳನ್ನು ಸ್ಥಾಪಿಸಿದರು. ದಲಿತರಿಗೆ ವೃತ್ತಿಪರ ಶಿಕ್ಷಣ ನೀಡಲು ಶೇಡಿಗುಡ್ಡೆ ಎಂಬಲ್ಲಿ ಕೈಗಾರಿಕಾ ತರಬೇತಿ ಶಾಲೆ ಪ್ರಾರಂಭಿಸಿದರು. ತಾವು ಸ್ಥಾಪಿಸಿದ ಡಿ ಸಿ ಎಂ ಮಿಷನ್ ಶಾಲೆಗಳಲ್ಲಿ ಮತ್ತು ಕೈಗಾರಿಕಾ ತರಬೇತಿ ಕೇಂದ್ರಗಳಲ್ಲಿ ಬಡಗಿ, ನೇಯ್ಗೆ, ತೋಟಗಾರಿಕೆ, ಕಸೂತಿ, ರೇಷ್ಮೆ ಹುಳು ಸಾಕಾಣಿಕೆ ಇತ್ಯಾದಿ ವೃತ್ತಿಗಳನ್ನು ಅವಲಂಬಿಸಲು ಅಗತ್ಯವಾದ ತರಬೇತಿಯನ್ನು ದಲಿತರಿಗೆ ಕಲ್ಪಿಸಿಕೊಟ್ಟರು. ಸ್ವಾವಲಂಬಿ ಜೀವನಕ್ಕೆ ದಾರಿ ಮಾಡಿಕೊಟ್ಟರು. ಅನ್ಯರ ಅನ್ನಕ್ಕಿಂತ ಆತ್ಮಗೌರವದ ಗಂಜಿಯೇ ಸರ್ವಶ್ರೇಷ್ಠವಾದುದೆಂದು ದಲಿತ ಮಕ್ಕಳಿಗೆ ಮನಗಾಣಿಸಿಕೊಟ್ಟರು. ಕುದ್ಮಲ್ ರಂಗರಾವ್ ಅವರು ಕೊರಗ ಜನಾಂಗದವರಿಗೆ ಕೋರ್ಟುಗುಡ್ಡೆ ಬಳಿ ಸಾಲು ಮನೆಗಳನ್ನು ಕಟ್ಟಿಸಿಕೊಟ್ಟದ್ದಲ್ಲದೆ, ಕೊರಗ ಜನ ತಮ್ಮ ಕುಲಕಸುಬಿನಲ್ಲಿ, ಗುಡಿ ಕೈಗಾರಿಕೆಗಳಲ್ಲಿ ತೊಡಗಲು ನೆರವಾದರು. ದಲಿತರ ಆರ್ಥಿಕ ಅಭಿವೃದ್ಧಿಗಾಗಿ, ಸಹಕಾರ ಬೆಳವಣಿಗೆಗಾಗಿ ಕೋರ್ಟ್ ಹಿಲ್ಸ್ನಲ್ಲಿ ಆದಿ ದ್ರಾವಿಡ ಸಹಕಾರ ಸಂಘ ಸ್ಥಾಪಿಸಿದರು. ಕುದ್ಮಲ್ ರಂಗರಾವ್ ಅವರ ದಲಿತ ಸಮಾಜದ ಈ ನಿಸ್ವಾರ್ಥ ಸೇವೆ ದೇಶ ವಿದೇಶಗಳಲ್ಲಿ ಖ್ಯಾತಿ ಪಡೆಯಿತು. ಅವರ ದಲಿತ ಸಮಾಜ ಸುಧಾರಣೆಯ ಕಾರ್ಯವನ್ನು ಅಮೆರಿಕಾದ ಖ್ಯಾತ ಉದ್ಯಮಿಗಳಾದ ಹೆನ್ರಿ ಜಸ್ಟಿಸ್ ವಿಲ್ಬರ್ಟ್, ಡಾ. ಕಾರ್ನಾಡ್, ಫೋರ್ಡ್ ಮೊದಲಾದ ಪ್ರಮುಖರು ಮೆಚ್ಚಿ ಕುದ್ಮುಲ್ ರಂಗರಾವ್ ಅವರಿಗೂ ಹಾಗೂ ಅವರ ಡಿ ಸಿ ಎಂ ಸಂಸ್ಥೆಗೂ ಅಭಿನಂದನೆ ಸಲ್ಲಿಸಿದ್ದುಂಟು. Rabindranath Tagore, Dinabandhu C S Andrews, ಡಾ. ಆನಿಬೆಸೆಂಟ್ ಮತ್ತು ಜಿ ಕೆ ದೇವಧರ್ ಮುಂತಾದ ಭಾರತೀಯ ಸಮಾಜ ಸುಧಾರಕರು ಡಿ ಸಿ ಎಂ ಸಂಸ್ಥೆಗೆ ಭೇಟಿ ನೀಡಿ ಕುದ್ಮಲ್ ರಂಗರಾವ್ ಅವರ ಮಾನವೀಯ ಸೇವೆಯನ್ನು ಗೌರವಿಸಿದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ರಲ್ಲಿಯೇ ಸನ್ಯಾಸ ದೀಕ್ಷೆ ಸ್ವೀಕಾರಕ್ಕೆ ಸಂಕಲ್ಪ ಮಾಡಿದ್ದ ಕುದ್ಮುಲ್ ರಂಗರಾವ್ ಅವರು ಸ್ವಾಮಿ ದಯಾನಂದ ಸರಸ್ವತಿಯವರ ಶಿಷ್ಯರಲ್ಲೊಬ್ಬರಾದ ಸುವಿಚಾನಂದ ಸ್ವಾಮೀಜಿಯವರಿಂದ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ರಲ್ಲಿ ಸನ್ಯಾಸ ದೀಕ್ಷೆ ಸ್ವೀಕರಿಸಿದರು. ನಂತರ ಕುದ್ಮುಲ್ ರಂಗರಾವ್ ಅವರು ಪಂಡಿತ ವಿದ್ಯಾವಾಚಸ್ಪತಿಯವರಿಂದ ಈಶ್ವರಾನಂದ ಸನ್ಯಾಸಿ ಎಂದು ನಾಮಕರಣಗೊಂಡರು. ದಲಿತರ ಉದ್ಧಾರಕ್ಕಾಗಿಯೇ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟ ಕುದ್ಮುಲ್ ರಂಗರಾವ್ ಅವರು ತಮ್ಮ ಇಳಿವಯಸ್ಸಿನಲ್ಲಿ ಅನಾರೋಗ್ಯ ಹಾಗೂ ಹೃದಯ ಬೇನೆಯ ಕಾಯಿಲೆಗೆ ತುತ್ತಾಗಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜೂನ್ ಮೂರು ರಂದು ನಿಧನರಾದರು.